ಸರಿ, ನಿನ್ಗೋಸ್ಕರ ನಾನೊಂದು ಲೆಟರ್ ಬರ್ದಿದ್ದೀನಿ, ಓದ್ಲಾ?
ಲೆಟ್ರಾ?
ಹ್ಮ್.
ಓದು.
ಹ್ಮ್. ನಗ್ಬಾರ್ದು. ಪ್ರೀತಿಯ ಅಮ್ಮನಿಗೆ. ನನ್ಗೊಂದೊಂದ್ಸಲ ಅನ್ಸುತ್ತೆ ನನ್ನ ಬಾಡಿಲಿ. ಏನಾಯ್ತು?
ನನ್ನ ಅಮ್ಮ ಅಂತ ಕರೆದ್ಬಿಟ್ಟೆ.
ನಾನು ನಿನ್ನ ಯಾವಾಗಲೂ ಲಕ್ಕಿ ಅಂತ ಏನಕ್ಕೆ ಕರಿತೀನಿ ಹೇಳು?
ನನ್ನ ಹೆಸರು ಲಕ್ಷ್ಮಿ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಲಕ್ಕಿ ಅಂತ ಕರೀತೀಯ.
ಹ್ಮ್.
ಅದಕ್ಕಲ್ವಾ?
ಹ್ಮ್.
ಮತ್ತೆ ಇಷ್ಟ ದಿನ ನಾನು ಹಾಗೆ ಅನ್ಕೊಂಡಿದ್ದೆ, ಮತ್ತಿನ್ನೇನಕ್ಕೆ?
ಆ ಪ್ರಶ್ನೆಗೆ ಉತ್ತರ ಈ ಲೆಟರ್ ಕೊನೆಯಲ್ಲಿದೆ, ಸ್ವಲ್ಪ ತಾಳ್ಮೆ. ಪ್ರೀತಿಯ ಅಮ್ಮನಿಗೆ. ನನ್ಗೊಂದೊಂದ್ಸಲ ಅನ್ಸುತ್ತೆ ನನ್ನ ಬಾಡಿಲಿ ಎರಡು ಹೃದಯ ಇದೆಯಾ ಅಂತ. ಬರೀ ಒಂದ್ ಹೃದಯ ಇದ್ದಿದ್ರೆ ನಾನು ನಿನ್ನ ಇಷ್ಟೊಂದು ಇಷ್ಟಪಡೋದಕ್ಕಾಗ್ತಾ ಇತ್ತಾ? I think ನಿನ್ನನ್ನು ಇಷ್ಟಪಡೋದೇ ನನ್ಗಿಷ್ಟ ಅನ್ಸುತ್ತೆ. ನೀನ್ ನನ್ನ ಲೈಫ್ನ ಎಷ್ಟು ಸಿಂಪಲ್ ಮಾಡ್ಬಿಟ್ಟಿದ್ಯಾ ಅಂದ್ರೆ ನಂಗೆ ಯಾವ ಪ್ರಾಬ್ಲಮ್ಸು ಪ್ರಾಬ್ಲಮ್ಸ್ ಅಂತಾನೆ ಅನ್ಸಲ್ಲ.